ಮಂಡ್ಯದ ಹಳ್ಳಿಗೆಲ್ಲ ಇವನೇ ಒಳ್ಳೆ ಲೀಡರ್. ರಾಜಿ ವಿಷಯಕ್ಕೆ ಬಂದ್ರೆ ಇವನು ಸೂಪರ್. ಅಯೋಗ್ಯ ಈ ಗ್ರಾಮ ಪಂಚಾಯಿತಿ ಸದಸ್ಯ. ಮಂಡ್ಯದ ಹಳ್ಳಿಗಳಲ್ಲೆಲ್ಲ ಫೇಮಸ್. ಅಲ್ಲಿ ಏನೇ ಆದ್ರೂ ಏನೇ ಘಟನೆಗಳು ನಡೆದ್ರೂ ಸರಿಯಾದ ಟೈಮ್ಗೆ ಹಾಜರಿ ಹಾಕೋ ಲೀಡರ್. ಹೀಗಿದ್ಮೇಲೆ ಇಂಟ್ರೊಡಕ್ಷನ್ ಸಿಂಪಲ್ ಆಗಿದ್ರೆ ಹೇಗೆ? ಖಡಕ್ಕಾದ ಎಂಟ್ರಿ ಇರ್ಲೇಬೇಕು, ಬಿಲ್ಡಪ್ ಕೊಡ್ಲೇಬೇಕು. ಅದಕ್ಕೆ ಅಯೋಗ್ಯನ ಗೆಟಪ್ ಹೀಗಿರೋದು, ಅವತಾರ ಬದಲಾಗಿರೋದು.
ಮಂಡ್ಯದ ಹಳ್ಳಿಗೆಲ್ಲ ಇವ್ನೇ ಒಳ್ಳೆ ಲೀಡರ್. ಕಲ್ಲ ಸರಿ ಕಲ್ಲ ಅಣ್ಣ ಬಂದ ಸೈಡಲ್ಲಿರೋ, ಸಾವು ನೋವು ಏನೇ ಇರ್ಲಿ ಆಗ್ತಾನ್ ಒಳ್ಳೆ ಬ್ಯಾನರ್. ಕಲ್ಲ ಸರಿ ಕಲ್ಲ ಅಣ್ಣ ಬಂದ ದಾರಿ ಗುರು, ಜಾತ್ರೆ ಗುದ್ದಾಟಕ್ಕೆ ಬಾಸು ಎಂದು ಟಾಪರು, ರಾಜಿ ಇಸಿಯಕ್ ಬಂದ್ರೆ ಅಯ್ಯೋ ಅಣ್ಣ ಸೂಪರು. ಆಗೋಕೆ ಮುಂಚೆ ಯೋಗ್ಯ.
ಅಂದ್ಹಾಗೆ ಅಯೋಗ್ಯನ ಅವತಾರದಲ್ಲಿ ಖಡಕ್ ಲುಕ್ ಕೊಟ್ಟಿರೋದು ನೀನಾಸಂ ಸತೀಶ್. ಅಯೋಗ್ಯನಿಗೆ ಖಡಕ್ ಎಂಟ್ರಿ ಕೊಡ್ಸೋಕಾಗೆ ಕೆಲವು ದಿನಗಳಿಂದ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡಿತ್ತು ಚಿತ್ರತಂಡ. ಅದಕ್ಕಾಗೆ ಇಷ್ಟೊಂದು ಬಿಲ್ಡಪ್ ಕೊಟ್ಟಿರೋದು, ದುಬಾರಿ ಸೆಟ್ ಹಾಕಿರೋದು. ಅಯೋಗ್ಯನ ಇಂಟ್ರೊಡಕ್ಷನ್ಗೆ 35 ಲಕ್ಷ. ಅಯೋಗ್ಯನ ಇಂಟ್ರೊಡಕ್ಷನ್ಗಾಗಿ ಮೂರ್ಮೂರು ಸೆಟ್ ಹಾಕಲಾಗಿದೆ. ಬೆಂಗಳೂರಲ್ಲೇ ಸಾಂಗ್ ಶೂಟ್ ಮಾಡಿದ್ರು ಮಂಡ್ಯ ಸೆಟಪ್ ಮಾಡಲಾಗಿದೆ. ಅದಕ್ಕಾಗಿ ಚಿತ್ರತಂಡ ಖರ್ಚು ಮಾಡಿದ್ದು ಬರೋಬ್ಬರಿ 35 ಲಕ್ಷ. ಕೆಂಪು, ನೀಲಿ ಮತ್ತು ಹಸಿರು ಬಣ್ಣ ಕಾನ್ಸೆಪ್ಟ್ ನಲ್ಲಿ ಸೆಟ್ ಹಾಕಿ ಕಾಸ್ಟ್ಯೂಮ್ ಡಿಸೈನ್ ಮಾಡಲಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಸಾಂಗ್ ಅಲ್ಲಿ ಸತೀಶ್ ಭರ್ಜರಿ ಸ್ಟೆಪ್ಸ್ ಹಾಕಿದ್ದಾರೆ.
ಸತೀಶ್ ಅವರು ಒಂದು ತಿಂಗಳು ಪ್ರಾಕ್ಟೀಸ್ ಮಾಡಿದರು ಇದಕ್ಕೆ ಅಂತಾನೆ. ಯಾಕೆ ಬ್ರ್ಯಾಂಡ್ ಮಾಡಿಬಿಟ್ಟಿದ್ರು ಸತೀಶ್ನವರ. ಅವ್ರು ಬರೀ ಆ್ಯಕ್ಟ್ ಮಾಡ್ತಾರೆ, ಸತೀಶ್ ಡ್ಯಾನ್ಸ್ ಮಾಡಲ್ಲ ಅಂತ. ಇವತ್ತು ನೀವು ನೋಡಿರ್ಬೋದು, ಒಂದು ಅಲ್ಲು ಅರ್ಜುನ್ ಫೀಲ್ ಆಗ್ತಾ ಇರುತ್ತೆ ಅವ್ರು ಡ್ಯಾನ್ಸ್ ಮಾಡ್ತಾರೆ ಅಂದರೆ. ಕನ್ನಡದಲ್ಲಿ ಇನ್ನು ಈಕ್ವಲ್ ಆಗಿ ನಿಲ್ಲುವಂಥ ಒಂದು ಕಮರ್ಷಿಯಲ್ ಹೀರೋ ಆಗಬೇಕು ಅಂತ ಅವ್ರ ಮನಸ್ಸಲ್ಲಿತ್ತು. ಇಲ್ಲ ಮಾಡಿ, ಚೆನ್ನಾಗಿ ಮಾಡಿ, ಒಂದು ತಿಂಗಳು ಪ್ರಾಕ್ಟೀಸ್ ಆದರೂ ಪರವಾಗಿಲ್ಲ ಅಂತ ಹೇಳಿದ್ರು. ಈಗ ನೋಡ್ತಾ ಇರೋಂಗೆ ಆ ಸಾಂಗ್ ಕಂಪ್ಲೀಟ್ ಇವತ್ತು ಕಂಪ್ಲೀಟ್ ಆಗ್ತಾ ಇದೆ. 3 ಡೇಸಿಂದ ಇದನ್ನು ಕಂಟಿನ್ಯೂಸ್ ಶೂಟ್ ಮಾಡ್ತಾ ಇದ್ದೀವಿ. ನಿನ್ನೆಲ್ಲ RMC ಯಾರ್ಡಲ್ಲಿ ಶೂಟಿಂಗ್ ಮಾಡಿದೆ. ಇದು ಚಂಪಕಧಾಮ ದೇವಸ್ಥಾನ ಅಂತ ಬನ್ನೇರುಘಟ್ಟ ರೋಡಲ್ಲಿ. ಇವತ್ತಿಗೆ ಸಾಂಗ್ ಎಂಡ್ ಆಗ್ತಾ ಇದೆ.
ಭರ್ಜರಿ ಸ್ಟೆಪ್ಸ್ಗಾಗಿ 15 ದಿನಗಳ ತರಬೇತಿ. ನಟಿಸೋದ್ರಲ್ಲಿ ನೀನಾಸಂ ಸತೀಶ್ ಸೂಪರ್. ಆದ್ರೆ ಹೆಜ್ಜೆ ಹಾಕೋಕೆ ಬರೋದಿಲ್ಲ ಅನ್ನೋ ಮಾತಿತ್ತು. ಆದ್ರೆ ಅಯೋಗ್ಯನ ಈ ಇಂಟ್ರೊಡಕ್ಷನ್ ಸಾಂಗ್ ಆ ಆರೋಪಗಳನ್ನ ಸುಳ್ಳು ಮಾಡಿತ್ತಂತೆ. ಅದಕ್ಕಾಗಿ ಸುಮಾರು 15 ದಿನಗಳಿಂದ ಕೊರಿಯೋಗ್ರಾಫರ್ ಮುರಳಿ ಸ್ಟೆಪ್ಸ್ ಹೇಳ್ಕೊಡ್ತಿದ್ದಾರೆ.
15 ದಿವಸದಿಂದ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಈ ಸಾಂಗೋಸ್ಕರ. ಅಂದರೆ ಒಂದೊಂದು ಸ್ಟೆಪ್ಗಳು ಕೂಡ ತುಂಬ ನೀಟಾಗಿ ಬರಬೇಕು, ಆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು ಅಂತ. ನಾನು ಪ್ರತಿ ಸಲ ಡ್ಯಾನ್ಸ್ ಮಾಡಬೇಕಾದ್ರೆ ಎಲ್ಲ ಸಿನಿಮಾಗಳಲ್ಲಿ ಏನೋ ಒಂದು ಕೊರತೆ ಕಾಣಿಸ್ತಾ ಇತ್ತು. ಇದೊಂದು ಸ್ಟೆಪ್ ಇನ್ನು ಚೆನ್ನಾಗಿ ಮಾಡಬೇಕಾಗಿತ್ತು, ಇದೊಂದು ಸ್ಟೆಪ್ ಏನೋ ಚೆನ್ನಾಗಿ ಮಾಡಬೇಕಾಗಿತ್ತು, ಇದು ಮಾಡಿದ್ರೆ ಚೆನ್ನಾಗಿರೋದು ಅಂತ ಅನ್ಸೋದು. ಈವನ್ ಮುರಳಿ ಅವರ ನನ್ನ ಕಾಂಬಿನೇಷನ್ ಎಲ್ಲ ಸಾಂಗ್ಗಳು ಹಿಟ್ ಆಗಿದೆ. ಆಲ್ಮೋಸ್ಟ್ ಅಲ್ಲಿ ನಾನು ಅವರು ಮಾಡಿರೋದು ಕಂಪ್ಲೀಟ್ ಹಿಟ್ ಎಲ್ಲ ಸಾಂಗ್ಸು. ಲೂಸಿಯಾಯಿಂದ ಹಿಡಿದು, ಡ್ರಾಮಾದಿಂದ ಹಿಡಿದು, ಲವ್ ಇನ್ ಮಂಡ್ಯ, ಕ್ವಾಟ್ಲೆ ಸತೀಶ ಎಲ್ಲ ಸಾಂಗ್ಗಳು ಸೂಪರ್ ಹಿಟ್ ಆಗಿದೆ. ಅದೆಲ್ಲ ಸಾಂಗ್ಗಳಿಗಿಂತ ಇದು one of the best song ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನೀನಾಸಂ ಸತೀಶ್ ರದ್ದು ಯೂತ್ ಅನ್ನ ರೆಪ್ರೆಸೆಂಟ್ ಮಾಡೋ ಕ್ಯಾರೆಕ್ಟರ್, ಅದಕ್ಕಾಗಿ ಬಾಡಿ ಬಿಲ್ಡ್ ಮಾಡ್ಕೊಂಡಿದ್ದಾರೆ, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ದಾರೆ. ಇಲ್ಲಿವರೆಗೆ ಸಿನಿಮಾ ಶೂಟ್ ಆಗಿದ್ದು ನೋಡಿದ್ಮೇಲೆ ತನ್ನ ಕರಿಯರ್ನ ಬೆಸ್ಟ್ ಸಿನಿಮಾ ಅಂತ ಅನ್ಸಿದೆ.
ಕೆಲವೊಂದು ಸೋಬರ್ ಪಾತ್ರಗಳು ಮಾಡಿದ್ದೀನಿ. ಅಂದರೆ ಒಂದು ಎನರ್ಜಿ ಲೆವೆಲ್ ಒಂದು ಲೆವೆಲ್ ಡೌನ್ ಇರುತ್ತೆ ಯಾವಾಗಲೂ. ನ್ಯಾಚುರಲಿಸ್ಟಿಕ್ ಅಂದರೆ ತುಂಬ ರಿಯಲಿಸ್ಟಿಕ್ಗೆ ಹತ್ತಿರವಾದಂಥ ಪಾತ್ರಗಳು ಮಾಡಿದ್ದೀನಿ. ಇದರಲ್ಲಿ ಒಂಚೂರು ಎಕ್ಸಾಗ್ರೇಷನ್ ಮಾಡಿದ್ದೀನಿ. ಒಂಚೂರು ಅಂದರೆ ಒಂದು ಎನರ್ಜಿ ಲೆವೆಲ್ ಯಾವಾಗಲೂ ಹಿಂಗೆ ನಡೆಯೋ ಕ್ಯಾರೆಕ್ಟ್ರು, ಕಾಲರ್ ಎತ್ಕೊಂಡು ನಡೆಯೋ ಕ್ಯಾರೆಕ್ಟ್ರು, ಬಿಲ್ಡಪ್ ಇರೋ ಕ್ಯಾರೆಕ್ಟ್ರು, ಮಾತಾಡಿದ್ರೆ ಪಂಚು, ಮಾತಾಡಿದ್ರೆ ಏನು ಬೇಕಾದ್ರೂ ಮಾಡ್ತೀನಿ ಅನ್ನೋ ಕ್ಯಾರೆಕ್ಟ್ರು, ಎನರ್ಜಿ ಇರುವಂಥ ಕ್ಯಾರೆಕ್ಟ್ರು, ಒಂದು ಯೂತ್ಸನ್ನು ರೆಪ್ರೆಸೆಂಟೇಟ್ ಮಾಡುವಂಥ ಕ್ಯಾರೆಕ್ಟ್ರು, ಎಲ್ಲದರಲ್ಲೂ ಎಲ್ಲ ವಿಚಾರದಲ್ಲೂ. ಅದು ನನಗೊಂಥರ ಸಖತ್ ಖುಷಿ ಕೊಡ್ತು. ಫಸ್ಟ್ ಡೇಯಿಂದ ಅಲ್ಲಿವರೆಗೂ ನಾ ಎನರ್ಜಿನ ಕ್ಯಾರಿ ಮಾಡಬೇಕು ಅಂತ ಮೆಂಟಲಿ ಫಿಕ್ಸ್ ಆಗಿದೆ ನಾನು.
ಎಲ್ಲಕ್ಕಿಂತ ಹೆಚ್ಚಾಗಿ ಅಯೋಗ್ಯನಿಗೆ ದೊಡ್ಡ ತಾರಾ ಬಳಗವೇ ಸಾಥ್ ಕೊಟ್ಟಿದೆ. ವಿಲನ್ Ravishankar, ಸಾಧು ಕೋಕಿಲಾರಂತಹ ದಿಗ್ಗಜರಿದ್ದಾರೆ. ಅವರೆಲ್ಲರೊಂದಿಗೆ ನೀನಾಸಂ ಸತೀಶ್ ಇದೇ ಮೊದಲ ಬಾರಿಗೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ತಿದ್ದಾರೆ.
Ravishankar ಅವರು ತುಂಬ ಅದ್ಭುತವಾದ ಆ್ಯಕ್ಟ್ರು. ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ತುಂಬ ವರ್ಷಗಳಿಂದ ನನಗೆ ಕನಸಿತ್ತು. ಅವರು ನಾನು ತುಂಬ ಒಳ್ಳೆ ಫ್ರೆಂಡ್ಸು. ತುಂಬ ಸಿನಿಮಾಗಳಲ್ಲಿ ಮಾಡಬೇಕು ಮಾಡಬೇಕು, ಆ ಕಾಂಬಿನೇಷನ್ ಮಾಡಬೇಕು ಅಂತ ಕಾಯ್ತಾ ಇದ್ವಿ. ಬಟ್ ಅದೇನೋ ಆಗಿರಲಿಲ್ಲ. ಅದಕ್ಕೊಂದು ಸಂದರ್ಭ ಇದು ಕೂಡ ಬಂತು ಅಂತ ಸಬ್ಜೆಕ್ಟ್ ಸಿಕ್ತು ನಮಗೆ. ಹಾಗಾಗಿ ನಮ್ಮೆಲ್ಲರ ಕಾಂಬಿನೇಷನ್ನು Rachita Ram, Ravishankar, ತಬಲಾ ನಾಣಿ, ಸಾಧು ಕೋಕಿಲ್ ಅವ್ರ ಜೊತೆಗೆ ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು. ಅವ್ರ ಜೊತೆ ಆ್ಯಕ್ಟೇ ಮಾಡಿರೋದು ನಾನು. ಅವ್ರ ಬಿಗ್ ಫ್ಯಾನ್ ಆ್ಯಕ್ಚುಲಿ. ಚಿಕ್ಕ ವಯಸ್ಸಿಂದ ಅವ್ರ ಸಿನಿಮಾಗಳು ನೋಡ್ಕೊಂಡು ಬಂದಿದ್ದೀನಿ. ಅವರ ಕಾಮಿಡಿಗೆ ನಕ್ಕು ನಕ್ಕು ಉರುಳಾಡಿರೋದು ತುಂಬ ದಿವಸ ಇದೆ. ಅಂಥವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ಕಾಯ್ತಿದ್ದೆ ಅವರು. ಆಮೇಲೆ ಕುರಿ ಪ್ರತಾಪ್ ಅಫ್ಕೋರ್ಸ್ ಅವ್ರ ಜೊತೆಗೂ ಫಸ್ಟ್ ಟೈಮು. ಎಲ್ಲ ತುಂಬ ಒಳ್ಳೆ ಕಾಂಬಿನೇಷನ್ ಮಾಡಿದ್ದಾರೆ. ಆಮೇಲೆ ತುಂಬ ದೊಡ್ಡ ಪ್ರೊಡಕ್ಷನ್ ಇದು. ಇಷ್ಟು ಧೈರ್ಯವಾಗಿ ಆರಾಮಾಗಿ ನಾನು ಈ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇದೆ ನನಗೆ ಅಂತ ಬಂಡವಾಳದ ಬಗ್ಗೆ ಯೋಚನೆ ಮಾಡಿದಾನೆ. ಬರೀ ಸಿನಿಮಾ ಅಷ್ಟೇ ಚೆನ್ನಾಗಬೇಕು ಅಂತ ಯೋಚನೆ ಮಾಡಿದ ಪ್ರೊಡ್ಯೂಸರ್ ಇವರು.
ಅಯೋಗ್ಯ ಟಾಕಿ ಪೋರ್ಷನ್ ಮುಗ್ದಿದೆ. ಈಗಾಗಲೇ 3 ಸಾಂಗ್ ಶೂಟ್ ಆಗಿದೆ. ಇನ್ನೊಂದು ಹಾಡಿನ ಚಿತ್ರೀಕರಣ ಆದ್ರೆ ಅಯೋಗ್ಯ ಯೋಗ್ಯನಾಗೋದನ್ನ ನೋಡಬಹುದು. ಅಷ್ಟೇ ಅಲ್ಲದೆ ಚುನಾವಣೆಗೆ ಸಂಬಂಧಿಸಿರೋದ್ರಿಂದ ಮುಂದೆ ಗೆದ್ದು ಬರೋ ಮುಖ್ಯಮಂತ್ರಿಯಿಂದಲೇ ಚಿತ್ರದ ಆಡಿಯೋ ರಿಲೀಸ್ ಮಾಡೋ ಪ್ಲಾನ್ ಚಿತ್ರತಂಡಕ್ಕಿದೆ.
ಚುನಾವಣೆ ಪರ್ವ ಆಗಿರೋದ್ರಿಂದ, ಚುನಾವಣೆ ಹಿನ್ನೆಲೆ ಚಿತ್ರ ಕೂಡ ಆಗಿರೋದ್ರಿಂದ, ಚುನಾವಣೆ ಸಂದರ್ಭದಲ್ಲೇ ಈ ಒಂದು ಟ್ರೈಲರನ್ನು ನಾವು ಇನ್ನೊಂದು 10 ದಿವಸದಲ್ಲಿ ಇದನ್ನು ರಾಜ್ಯದಿಂದ ಬಿಡುಗಡೆ ಮಾಡ್ತಾ ಇದ್ದೀವಿ.
ಒಟ್ಟಲ್ಲಿ ಅಯೋಗ್ಯ ಅಬ್ಬರ Sandalwood ನಲ್ಲಿ ಜೋರಾಗಿದೆ. ಬಿಲ್ಡಪ್ ಜಬರ್ದಸ್ತ್ ಆಗಿದೆ, ರಗಡ್ ಎಂಟ್ರಿ ಇದೆ. ಇಲ್ಲದೆ ಮಳೆಗಾಲ ಶುರುವಾಗೋ ಹೊತ್ತಿಗೆ ಅಯೋಗ್ಯ ನಿಮ್ಮನ್ನ ಹೊಟ್ಟೆ ಹುಣ್ಣಾಗಿಸುವಷ್ಟು ನಗಿಸೋಕೆ ಥಿಯೇಟರ್ಗೆ ಬರ್ತಾನೆ. ವೆಯ್ಟ್ ಮಾಡಿ. Entertainment bureau, TV9.